ನಿಮ್ಗೆ ಏನಾರ ಸರಿ ಅನ್ಸುತ್ತೋ ಅದನ್ನ ನೋಟ್ ಮಾಡ್ಕೊಡ್ರಿ, ಅದನ್ನ ವರದಿ ಕೊಡ್ರಿ. ನೀವು ಇದನ್ನೇ ಹೇಳ್ರಿ ಅಂತಂದ್ರೆ ಮತ್ತೆ ನಮ್ಮನ್ನೇ ಕರೆಸಿರಿ ಮತ್ತೆ. ಅಂದ್ರೆ ನೀವು ನಮ್ಮ ಅಭಿಪ್ರಾಯ ಏನು ಕೇಳೋದಿಲ್ಲ, ನೀವು ಹೇಳಿದನ್ನಷ್ಟೇ ನಾವು ಕೇಳ್ಕೊಂಡು ಹೋಗ್ಬೇಕಂದಂಗ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ನಿರ್ಮಾಣ ಮಾಡುವ ಕುರಿತು ಮಾನ್ಯ ಮುಖ್ಯಮಂತ್ರಿಗಳೇ, ತಾವು 2023 ಬೆಳಗಾವಿ ವಿಧಾನಸಭಾ ಅಧಿವೇಶನದಲ್ಲಿ ಘೋಷಿಸಿದಂತೆ, ಏನು ವರಿ ಮಾಡ್ಕೋಬೇಡ ಸರ್, ನನ್ನ ಅಭಿಪ್ರಾಯನ ಹೇಳ್ತೇನೆ, ಅದಕ್ಕೆ ನಾನು ಆಮೇಲೆ ನೀವು ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಘೋಷಿಸಿದಂತೆ ಡಾಕ್ಟರ್ DM Nanjundappa ವರದಿಯ ಅನುಷ್ಠಾನದ ಕುರಿತು ಅಧ್ಯಯನ ಮಾಡಲು, ಸರ್ ದಯವಿಟ್ಟು, ಅಧ್ಯಯನ ಮಾಡಲು ಕರ್ನಾಟಕ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿಯನ್ನು ರಚನೆ ಮಾಡಿದ್ದೀರಿ. ಆ ಕಾರಣಕ್ಕೆ ಉತ್ತರ ಕರ್ನಾಟಕ ಜನತೆಯ ಪರವಾಗಿ ಧನ್ಯವಾದಗಳು. ಆದರೆ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿಗೆ ಪ್ರತ್ಯೇಕ ರಾಜ್ಯವೇ ಪರಿಹಾರ ಎಂಬುದನ್ನು ಗಮನಕ್ಕೆ ತರುತ್ತೇವೆ. ಯಾಕೆಂದರೆ ನಮ್ಮ ಮನೆಯ ಯಜಮಾನಿಕೆಯನ್ನು ಬೇರೆಯವರು ಮಾಡಿದರೆ ನಮ್ಮ ಕುಟುಂಬ ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ. Out of sight is out of mind. ಕಣ್ಣಿನಿಂದ ದೂರ ಆದವರು ಮನಸ್ಸಿನಿಂದಲೂ ದೂರ ಎನ್ನುವಂತೆ ರಾಜ್ಯದ ಒಂದು ಮೂಲೆಯಲ್ಲಿರುವ ಬೆಂಗಳೂರಿನಲ್ಲಿ ಕುಳಿತು ಆಡಳಿತ ಮಾಡುವವರಿಗೆ ಭಾಷೆ, ಭಾವನೆ, ಸಾಂಸ್ಕೃತಿಕವಾಗಿ ಭಿನ್ನವಾಗಿರುವ ಸಂಪೂರ್ಣ ಅಧಿಕಾರ ತಮ್ಮ ಕೈವಶ ಮಾಡಿಕೊಂಡು ಉತ್ತರದ ಜನಪ್ರತಿನಿಧಿಗಳನ್ನು ಕೈಗೊಂಬೆ ಮಾಡಿಕೊಂಡಿರುವ ದಕ್ಷಿಣದ ಜನರು ಉತ್ತರವನ್ನು ಉದ್ಧರಿಸುವುದಿಲ್ಲ ಎನ್ನುವುದು ಅನೇಕ ಬಾರಿ ಸಾಬೀತು ಆಗಿದೆ. ಕರ್ನಾಟಕ ಏಕೀಕರಣ ಆದಾಗಿನಿಂದ ತಾರತಮ್ಯ, ಮಲತಾಯಿ ಧೋರಣೆ, ಅನ್ಯಾಯ ಮುಂದುವರೆದಿದೆ. ಕೃಷಿ, ಶಿಕ್ಷಣ, ನೀರಾವರಿ, ಆರೋಗ್ಯ, ರಾಜಕಾರಣ, ಮಾಧ್ಯಮ, ಉದ್ಯಮ ಎಲ್ಲ ಕ್ಷೇತ್ರಗಳಲ್ಲಿ ಉತ್ತರ ಕರ್ನಾಟಕ ಹಿಂದೆ ಉಳಿದಿದೆ. ಅನೇಕ ವರದಿಗಳನ್ನು ಪಡೆಯುವುದರಿಂದ ಅಭಿವೃದ್ಧಿ ಸಾಧ್ಯವಿಲ್ಲ. ಸಮಿತಿಯು, ಅಂದ್ರೆ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯು ಕೂಡ 15 ಜಿಲ್ಲೆಗಳಾದ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಾಗಲಕೋಟೆ, ವಿಜಯಪುರ, ಬೆಳಗಾವಿ, ಧಾರವಾಡ, ಗದಗ, ಬಳ್ಳಾರಿ, ವಿಜಯನಗರ, ಹಾವೇರಿ, ಉತ್ತರ ಕನ್ನಡ, ದಾವಣಗೆರೆ ಜಿಲ್ಲೆಗಳಲ್ಲಿ ಲಿಖಿತ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದೇವೆ. ಕೋಟಿ ಜನರ ಅಭಿಪ್ರಾಯ ಸಂಗ್ರಹಣ, ಲಿಖಿತ ಅಭಿಪ್ರಾಯನ ಸಂಗ್ರಹಣ ಪೈಕಿ 91,56,473 ಜನರು ತಮ್ಮ ಸ್ವವಿವರದೊಂದಿಗೆ, ಸಹಿಯೊಂದಿಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆ ಮಾಹಿತಿಯನ್ನು ನಾವು ಈಗಾಗಲೇ ರಾಷ್ಟ್ರಪತಿಗಳು ಹಾಗೂ ರಾಜ್ಯಪಾಲರು ಕೂಡ ಮನವಿಯನ್ನು ಸಲ್ಲಿಸಿದ್ದಾಗಿದೆ. ಕನ್ನಡ ಭಾಷೆಯ ಎರಡು ರಾಜ್ಯಗಳಾದರೆ ನಮಗೆ ಹೆಮ್ಮೆ ಹೊರತು ಆತಂಕ ಪಡುವಂತ ವಿಷಯ ಅಲ್ಲ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತಂದು, ಕ್ರಾಂತಿ ಮಾಡಿ ಕಿತ್ತುಕೊಳ್ಳುವ ವ್ಯವಸ್ಥೆಯನ್ನು ತರದೆ ನಮ್ಮ ರಾಜ್ಯವನ್ನು ನಮಗೆ ಬಿಟ್ಟುಕೊಡುವಂತ ವಿಚಾರವನ್ನು ಮಾಡಬೇಕು ಅನ್ನುವಂತ ಒಂದು ಈ ಮೂಲಕ ಅವರಿಗೆ ಮನವಿಯನ್ನು ಮಾಡಿಕೊಂಡು, ಈಗಾಗಲೇ ಅನೇಕ ರಾಜ್ಯಗಳು ರಚನೆಯಾಗಿದ್ದು, ಅಭಿವೃದ್ಧಿ ಮತ್ತು ಆಡಳಿತಾತ್ಮಕ ಅನುಕೂಲಕ್ಕಾಗಿ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂಥದ್ದು ನಮ್ಮ ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಮನವಿಯಾಗಿದೆ. ನಾವು ಸುಮಾರು ಒಂದು 30 ದಾಖಲೆಗಳ ಸಮೇತವಾಗಿ ಬಂದಿವಿ ಸರ್ ಇವತ್ತು. ಅನೇಕ ಲೇಖಕರು ಕೂಡ ಈ ಒಂದು ವಿಷಯವನ್ನು ಇಟ್ಕೊಂಡು ಪ್ರಬಂಧಗಳನ್ನ ಬರೆದಾರ, ಪುಸ್ತಕಗಳನ್ನು ಬರೆದಾರ. ಆ ಎಲ್ಲ ದಾಖಲೆಗಳೊಂದಿಗೆ ನಾನು ಬಂದಿದ್ದೇನೆ. ಅವನ ಅನಂತರ ತಮಗೂ ಕೂಡ ಸರ್, ತಮಗೂ ಕೂಡ ಅದನ್ನು ಸಲ್ಲಿಸ್ತೇವೆ. ಅದಕ್ಕೆ ದಯಮಾಡಿ ಈ ಕತಿ ಕೇಳ್ಕೊಂತ ಕುಂಡ್ರದ್ ಬೇಡ್ರಿ. ಅದು ಮಾಡೀವಿ, ಇದು ಆಗ್ಬೇಕಾಗಿತ್ತು, ಹಂಗಾಗ್ಬೇಕಾಗಿತ್ತು. ಸರ್, ಬಹಳಷ್ಟು ನೋಡಿಬಿಟ್ಟಿವಿ. ಬಹುಶಃ ನಾ ಹೇಳಿದ್ನಲ್ಲ, ನಮ್ಮವರು ಊಟಕ್ಕೆ ನೀಡೋರು ನಮ್ಮವರು ಇದ್ರಂದ್ರೆ ನಾವು ಎಲ್ಲರೂ ಕುಂತ್ರು ಊಟಕ್ಕೆ ನೀಡಿ ನಮ್ಗೆ ಹೊಟ್ಟೆ ತುಂಬತೈತಿ. ಏನಾಗೈತಿ ಅಂತಂದ್ರೆ ನೀಡ್ಬೇಕನ್ನೋ ಇಚ್ಛೆ ಇಲ್ಲ ಅವರಿಗೆ. ನೀಡ್ಬೇಕನ್ನೋ ಇಚ್ಛೆ ಇಲ್ಲ ಅಂದಾಗ ನಮ್ಮ ಹೊಟ್ಟೆ ತುಂಬುದಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ಉತ್ತರ ಕರ್ನಾಟಕವನ್ನ ನಮಗ ಸಪರೇಟ್ ಮಾಡಿಕೊಟ್ರೆ ನಾವೇನು ಭಿಕ್ಷುಕರಾಗುದಿಲ್ಲ, ನಾವೇನು ದರಿದ್ರಗಳಾಗುದಿಲ್ಲ, ನಮ್ಮ ಹೊಟ್ಟೆ ನಾವು ತುಂಬಿಸ್ಕೊತೀವಿ, ನಾವು ನಮ್ಮ ಸ್ವಾಭಿಮಾನದಿಂದ ನಾವು ಬದುಕ್ತೀವಿ ಅನ್ನುವಂತ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ತಾವು ಹೇಳಿದ್ರೆ ಆಗಲೇ ಕೃಷಿ ಒಳಗೆ ಹಿಂದುಳಿದೀವಿ ಅಂತ ತಿಳ್ಕೊಂಡು, ಯಾಕೆ ಹಿಂದುಳಿದೀವಿ? ಕಬ್ಬಿಂದೊಂದು ಹೇಳಿದ್ರಿ. ಇಡೀ ರಾಜ್ಯದಲ್ಲಿ 70 ಕಾರ್ಖಾನೆಗಳಲ್ಲಿ 61 ಕಾರ್ಖಾನೆಗಳಿರುವುದು ಉತ್ತರ ಕರ್ನಾಟಕದಲ್ಲಿ, 11 ಕಾರ್ಖಾನೆಗಳಿರುವುದು ದಕ್ಷಿಣ ಕರ್ನಾಟಕದಲ್ಲಿ. ಕಬ್ಬು ಅಭಿವೃದ್ಧಿ ನಿಯಂತ್ರಣ ಮಂಡಳಿ ಇರುವುದು ಎಲ್ಲಿ ಸರ್? ಬೆಂಗಳೂರಿನಲ್ಲಿ. ಮುಳುಗಡೆ ಆಗೋರು ನಾವು ಉತ್ತರ ಕರ್ನಾಟಕದವರು, ಅದಕ್ಕೆ ಸಂಬಂಧಪಟ್ಟಂತ ಕಚೇರಿ ಇರುವುದು ಬೆಂಗಳೂರಿನೊಳಗೆ. ಈ ಕಲಬುರಗಿಯನ್ನು ನಾವು ತೊಗರಿ ನಾಡು ಅಂತ ಕರಿತೀವಿ. ತೊಗರಿ ಅಭಿವೃದ್ಧಿ ಮಂಡಳಿಯ ಕಚೇರಿ ಇರುವಂತದ್ದು ಬೆಂಗಳೂರಿನೊಳಗ. ಹೆಚ್ಚು ಇಲ್ಲಿ ಬಟ್ಟೆಯನ್ನ ಅಂದ್ರೆ ನೇಕಾರಿಕೆಯನ್ನು ಮಾಡುವಂತಹ ಈ ಭಾಗದೊಳಗಿದ್ದವರು, ಅದರ ಅಭಿವೃದ್ಧಿ ಮಂಡಳಿಯ ಕಚೇರಿ ಕೂಡ ಆ ಕಡೆ. 10 ಕಚೇರಿಗಳನ್ನ ಸ್ಥಳಾಂತರ ಮಾಡುವಂತಹ ಸಾಮರ್ಥ್ಯ ನಿಮ್ಮ ಸರ್ಕಾರಗಳಿಗಿಲ್ಲ. 410 ಕೋಟಿ ಖರ್ಚು ಮಾಡಿ ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧವನ್ನು ಕಟ್ಟಿಸಿ ಅದು ಹಾಳು ಬಿದ್ದೋಗೈತಿ. ಯಾರೋ ಒಬ್ಬರು ನನಗ ಲೀಸರ್ ಕೊಡ್ರಿ, ನಾ ಏನಾರು ಮಾಡ್ಕೋತಾನ ಅಂತ ಒಬ್ರು ಅರ್ಜಿ ಹಾಕಿದ್ರು ಅದಕ್ಕೆ. ಉತ್ತರ ಕರ್ನಾಟಕದ 73 ನದಿಗಳಿಂದ ನೀರಾವರಿ ಒದಗಿಸಲು ಪ್ರಾರಂಭವಾದ ಬಹುತೇಕ ನೀರಾವರಿ ಯೋಜನೆಗಳು 30-40 ವರ್ಷಗಳಿಂದ ಪೂರ್ಣಗೊಂಡಿಲ್ಲ. ಕರ್ನಾಟಕ ನೀರಾವರಿ ನಿಗಮವು ಅದೇ ಉದ್ದೇಶಕ್ಕೆ ಸ್ಥಾಪನೆಗೊಂಡರೂ ಹಣಕಾಸು ಮತ್ತು ಸೂಕ್ತ ಮೇಲ್ವಿಚಾರಣೆಯ ಕೊರತೆಯಿಂದ ಕುಂಟುತ್ತಾ ಸಾಗಿದೆ. ಅದರಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸುಮಾರು 30% ಕೆಲಸವೂ ಇನ್ನೂ ಬಾಕಿ ಇದೆ. ಅದು ಆಮೆಗತಿಯಲ್ಲಿ ಸಾಗಿದೆ. ಭೂಮಿಯ ಸ್ವಾಧೀನ ಕಾರ್ಯವು ವಿಳಂಬಕ್ಕೆ ಒಂದು ಕಾರಣವಾದರೆ ಸಕಾಲಕ್ಕೆ ಸೂಕ್ತ ಹಣಕಾಸು ಲಭ್ಯವಾಗದಿರುವುದು ಆ ಪ್ರಮುಖ ಕಾರಣವೊಂದಾಗಿದೆ. ಮತ್ತೊಮ್ಮೆ ಈ ಯೋಜನೆಯನ್ನು ಸರ್ ತಾವು ಗಮನಿಸ್ಬೇಕು ಸರ್.
ಸರ್, ನೀವು ಅಂಕಿಅಂಶಗಳು ಸರ್.
ಅದನ್ನೇ ಹೇಳಾಕತ್ತೀನಿ ಸರ್, ಅಂಕಿಅಂಶ
ಇದೆ ಸರ್, ನಮ್ಮ ಕಡೆ ಇದೆ, ನಾವು ನೋಡ್ತೇವೆ.
ಅಲ್ಲ ಸರ್, ದಯವಿಟ್ಟು ಅಂದ್ರೆ ನೀವು ನಮ್ಮ ಅಭಿಪ್ರಾಯ ಏನು ಕೇಳೋದಿಲ್ಲ, ನೀವು ಹೇಳಿದನ್ನಷ್ಟೇ ನಾವು ಕೇಳ್ಕೊಂಡು ಹೋಗ್ಬೇಕಂದಂಗ.
ನಮ್ಮ ಅಭಿಪ್ರಾಯವನ್ನು ಕೇಳ್ತೇವೆ, ಅಂಕಿಅಂಶಗಳನ್ನು ತಗೊಳ್ತೇವೆ, ರೆಕಾರ್ಡಿಂಗ್ ತಗೊಂಡು ಪರಿಶೀಲಿಸ್ತೇವೆ ಸರ್. ಅದ್ರ ಪ್ರಕಾರ ಸೂಕ್ತ ನಿರ್ಣಯ
ಸಜೆಷನ್ಸ್ ಕೊಡಿ ಪ್ಲೀಸ್.
ಅಲ್ಲ ಸರ್, ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ ಗೊತ್ತಾಗಲ್ಲ.
ಸರ್, ನಿಮ್ಮಿಂದಾನೇ ಅಲ್ಲ ಸರ್, ಉತ್ತರ
ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್,
ಅಲ್ಲ, ಯಾಕೆ ಹಿಂಗ್ ಮಾಡಕತ್ತೀರ?
ಕರ್ನಾಟಕ ಅಂದ್ರೆ ನಿಮ್ಮಿಂದಾನೇ ಅರ್ಥ ಆಗ್ಲತ್ತದ ನಮ್ಗೆ, ನೀವು ಯಾವ ರೀತಿ ನೋಡ್ಲತ್ತೀರಿ ಅಂತೇಳಿ.
ಇಲ್ಲ, ಕೊಡಿ ಸರ್ ನೀವು.
ದಯವಿಟ್ಟು ಏನ್ ಸರ್ ಇದು ಈ ತರ ಅಲ್ಲ.
ಏನ್ ಹೇಳುವ ಕೇಳಿ, ನಂಜುಂಡಪ್ಪ ವರದಿಯ ದೋಷಗಳನ್ನ ಹೇಳ್ಬಿಡ್ರಿ, ಅದ್ರೊಳಗಿನ ದೋಷಗಳನ್ನ ಹೇಳ್ಬಿಡ್ಲಿ ನಿಮಗ.
ಸರ್, ಈಗ ಮತ್ತೆ ಹೇಳ್ತಾನೆ, ತಾವು ಏನಿದೆ ಹೇಳಿ ಹೇಳಿ
ಏನ್ ಹೇಳ್ಬೇಕು ನೀವು ಸರ, ದಯವಿಟ್ಟು ಅದನ್ನೆಲ್ಲವನ್ನು ಸ್ವೀಕಾರ ಮಾಡ್ರಿ, ಕೇಳಿಸ್ಕೋರಿ.
ಹೇಳಿ ಸರ್,
ನಿಮಗೆ ಏನದ ಸರಿ ಅನ್ಸುತ್ತೋ ಅದನ್ನ ನೋಟ್ ಮಾಡ್ಕೊಡ್ರಿ, ಅದನ್ನ ವರದಿ ಕೊಡ್ರಿ.
ಹೇಳಿ ಸರ್, ಹೇಳಿ ಸರ್,
ನೀವು ಇದನ್ನೇ ಹೇಳ್ರಿ ಅಂತಂದ್ರೆ ಮತ್ತೆ ನಮ್ನೇ ಕರೆಸಿರಿ ಮತ್ತೆ.
ಹೇಳಿ ಸರ್, ತಾವು ಹೇಳಿ ಸರ್, ತಾವು ಏನೇನು ಹೇಳ್ತೀರಿ
ಈಗಾಗಲೇ ಗೌಡ್ರು ಹೇಳ್ದಂಗ ಆ ಕ್ಷೇತ್ರವಾರು ವ್ಯತ್ಯಾಸಗಳನ್ನ ಹೇಳಿದ್ರಿ ಸರ್ ಅವರು.
ಹೇಳಿ ಸರ್.
ಈಗ ತಾವು ಹೇಳಿದ್ರಿ, ಬಹಳಷ್ಟು ಪ್ರಶ್ನೆಗಳದ ನಮ್ಮಲ್ಲಿ. ಇವೆಲ್ಲ ಯಾಕ ಈಗ ಪ್ರಾಥಮಿಕ ಶಾಲೆಗಳು, ಆರೋಗ್ಯ ಕೇಂದ್ರಗಳು, ಬ್ಯಾಂಕ್ ಸೆಕ್ಟರ್ಗಳಲ್ಲಿ ವ್ಯತ್ಯಾಸ ಏನಾಗಿದ್ದನ್ನ ತಮ್ಮ ಗಮನಕ್ಕೆ ನಾವು ತಂದೀವಿ. ಇನ್ನು ನಂಜುಂಡಪ್ಪ ವರದಿಯ ದೋಷಗಳ ಬಗ್ಗೆನ ಹೇಳೋದಾದ್ರೆ ಸರ್, ಅನುಷ್ಠಾನದಲ್ಲಿರುವ ದೋಷಗಳನ್ನ 5 ವರ್ಷಗಳ ನಂತರ 2002ರಲ್ಲಿ ಮಾಡಿದ ಸಮಿತಿಯು 15,000 ಕೋಟಿ ರೂಪಾಯಿಗಳ ಅಂದಾಜುಗಳನ್ನು 2007-8ರಲ್ಲಿ ಒಪ್ಪಿ ಮಂಜೂರು ಮಾಡುವಾಗ ಅಷ್ಟೊಂದು ವಿಳಂಬದ ಅವಧಿಯಲ್ಲಿ ಬೆಲೆಗಳ ಏರಿಕೆ ಇರುವುದನ್ನು ಹೆಚ್ಚುವರಿ ಮೊತ್ತವನ್ನು ವರ್ಷಕ್ಕೆ ಸುಮಾರು ಶೇಕಡ 10ರಂತೆ ಪರಿಗಣಿಸಿ ಶೇಕಡ 50ರಷ್ಟು ಹೆಚ್ಚುವರಿ ಮೊತ್ತವನ್ನು ಸಮಿತಿಯ ಅಂದಾಜಿಗೆ ಸೇರಿಸಬೇಕಿತ್ತು. ಆಗ ಸರ್ಕಾರದಿಂದ ನೀಡಬೇಕಾದ ಮೊತ್ತ 22,500 ಕೋಟಿಯಾಗುತ್ತಿತ್ತು. ಆದರೆ ಹಳೆಯ ಅಂದಾಜಿನಂತೆಯೇ ಮೊತ್ತವನ್ನು ಒದಗಿಸಲಾಗಿದೆ. ಸಮಿತಿಯು ಸೂಚಿಸಿದ ಅಂದಾಜುಗಳಿಗೆ ಸೂಕ್ತವಾದ ತಾರ್ಕಿಕ, ವಾಸ್ತವಿಕ ಮತ್ತು ಒಪ್ಪಬಹುದಾದ ಆಧಾರಗಳೇ ಇಲ್ಲದಿರುವಾಗ ಅಷ್ಟೊಂದು ಹೆಚ್ಚು ಮೊತ್ತವನ್ನು ನೀಡಿದರೂ ಕಣ್ಣಿಗೆ ಕಾಣುವಂತಹ ಬದಲಾವಣೆಗಳು ಆಗಬಹುದಿತ್ತು ಎಂದೇನೂ ಭರವಸೆ ಇರಲಿಲ್ಲ. ಈ ಎಲ್ಲ ಕಾರಣಗಳಿಗೆ ನಂಜುಂಡಪ್ಪ ಸಮಿತಿಯ ವರದಿಯು ಪ್ರಾದೇಶಿಕ ಅಸಮತೋಲನಕ್ಕೆ ರಾಮಬಾಣವಲ್ಲ ಅಂತ ಒಂದು ಅದು ತಮಗೆ ಗೊತ್ತಿರ್ಬೇಕು ಸರ್. ಜಾಮದಾರ್ ಸರ್ ಒಂದು ಪುಸ್ತಕ ಐತಿ, ಡಾಕ್ಟರ್ SM Jamdar ಅವ್ರದ್ದು ತಾರತಮ್ಯ ಅನ್ನುವಂಥ ಪುಸ್ತಕ ತಮ್ಮ ಕಡೆ ಐತಿ ಸರ್. ಓಕೆ, ಅದ್ರೊಳಗ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಯಾರ ಮತ್ತು ಏನೇನ್ ಮಾಡಬಹುದು ಅನ್ನೋದನ್ನ ಅವ್ರು ಹೇಳ್ಯಾರ ಸರ್. ಇದ್ರೊಳಗ ಉತ್ತರ ಕರ್ನಾಟಕಕ್ಕೆ ಏನ್ ಮಾಡಬಹುದು ಅನ್ನೋದನ್ನು ಹೇಳ್ಯಾರ. ಅದಕ್ಕೆ ಬರೀ ನೀವು ಕೇಳೋದು, ನೀವು ಅಲ್ಲಿ ವರದಿ ಕೊಡೋದು, ಅನುಷ್ಠಾನ ಆಗಿಲ್ಲ ಅಂದ್ರ ಅದೇನು ಉಪಯೋಗ ಅಂತ ಹೇಳ್ರಿ ದಯವಿಟ್ಟು. ಅದಕ್ಕೆ ಅಲ್ಲ, ನಿಮ್ಗೆ ನಾವು ಅದನ್ನೇ ಹೇಳ್ತೀವಿ, ಅದನ್ನ ಅವ್ರನ್ನ ಕೇಳಬೇಕು. ನಾವೀಗ ಆಗಳ ಏನ್ ಮನವಿ ಮಾಡಿದ್ವಲ್ಲ ಸರ, ಅದನ್ನ ಸ್ವೀಕಾರ ಮಾಡ್ರಿ, ಅದನ್ನ ಮುಟ್ಟಿಸ್ರಿ, ಅದಕ್ಕೆ ಪ್ರತ್ಯುತ್ತರ ಏನು ಅನ್ನೋದನ್ನು ಕೂಡ ನಮಗೆ ಹೇಳ್ರಿ ದಯವಿಟ್ಟು. ಮತ್ತೆ ಯಾರು ಅಭಿಪ್ರಾಯ ಹೇಳ್ತಾರೆ ಎಲ್ಲವನ್ನು ದಯವಿಟ್ಟು ಸಮಾಧಾನದಿಂದ ಕೇಳ್ರಿ ಸರ್.